ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ ವಿಡಿಯೋ ಕೆಳಗಡೆ. ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನಾಗಿ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
ಅಲ್ಲ ಸರ್, ನೀವು ಕಳಿಸಿರೋದು?
ಹಾಂ, ಇಕೋ ರೀ, 2022ರ ಮಾಡಲ್ ರೀ.
ಓಕೆ, ಓನರ್ ಎಷ್ಟಾ ಸರ್?
ಓನರ್ ನಾವು ಸೆಕೆಂಡ್ ಓನರ್ ರೀ.
ಓಕೆ, ಕಿಲೋಮೀಟ್ರ್ ಎಷ್ಟು ಹೊಡಿದೆ ಗಾಡಿ?
61,000 ಹೊಡೈತೆ ರೀ.
ಓಕೆ, ಗಾಡಿದು LPG ಏನಾದರೂ ಹಾಕ್ಸಿದ್ರಾ? LPG ಇದ್ದಂಗೆ ಇದೆಯಲ್ಲ ಸರ್ ಗಾಡೀಲಿ?
ಹಾಂ, LPG approval ಐತೆ ರೀ.
ಓಕೆ, ಅದು ಶೋರೂಮಿಂದ ಹಾಕ್ಸಿರೋದಾ ಹೊರಗಡೆನಾ ಸರ್ ಅದು?
ಹೊರಗಡೆ ನಾವು ಗಾಡಿ ತಂದ ಮ್ಯಾಕೆ ಹಾಕ್ಸಿದ್ದು ರೀ ಸರ್ ಅವ್ರು.
ಫಸ್ಟ್ ಓನರ್ ಹಾಕ್ಸಿದ್ರಾ, ನೀವು ಹಾಕ್ಸಿದ್ರಾ?
ನಾವು ಸೆಕೆಂಡ್ ಓನರ್ ತಂದಟ್ಟಿಗೆ ಹಾಕ್ಸಿದ್ವಿ ರೀ. ಅವ್ರು ಫಸ್ಟ್ ಓನರ್ ಭಾಳ ಹೊಡೆದಿದ್ದಿಲ್ಲ ರೀ ಅವರು.
ಹಾಂ.
ನಾವು ತಂದಟ್ಟಿಗೆ ಹಾಕ್ಸಿದ್ವಿ ರೀ.
ಓಕೆ, ಇದು ಎಷ್ಟು, 5 ಸೀಟ್ರಾ ಏನು 7 ಸೀಟ್ರ್ ಸರ್ ಇದು?
7 seater sir.
7 seater. Okay, AC ಬರಲ್ವಾ ಇದರಲ್ಲಿ?
AC ಇಲ್ಲ ಸರ್.
ಓಕೆ, ಈ ಗಾಡಿ ಎಲ್ಲ ರನ್ನಿಂಗ್ ಚೆನ್ನಾಗಿದೆಯಾ?
ಡಬಲ್ ಏರ್ ಬ್ಯಾಗ್ ರೀ. ಹಾಂ, ರನ್ನಿಂಗ್ ಚೆನ್ನಾಗೈತೆ ರೀ. ಡಬಲ್ ಏರ್ ಬ್ಯಾಗ್ ರೀ.
ಏರ್ ಬ್ಯಾಗ್ ಇದಾವ ಎರಡು?
ಹಾಂ, ಎರಡು ಏರ್ ಬ್ಯಾಗ್ ರೀ.
ಓಕೆ, ಗಾಡಿ ಎಲ್ಲ ಚೆನ್ನಾಗಿದೆ ಸರ್ ರನ್ನಿಂಗ್ ಈಗ?
ಹಾಂ, ಗುಡ್ ಕಂಡೀಷನ್ ಐತೆ ರೀ.
ಓಕೆ, ಗಾಡಿದು ಲೋನು ಆ ಥರ ಏನಾದರೂ ಹಾಕ್ಸಿದ್ರಾ?
ಇಲ್ಲ ಇಲ್ಲ ಸರ್, ಏನಿಲ್ಲ.
ಫುಲ್ ಕ್ಯಾಶಲ್ಲಿದೆಯಾ?
ಹ್ಞೂ ರೀ.
ಓಕೆ, ಇನ್ಸೂರೆನ್ಸ್ ರನ್ನಿಂಗ್ ಇದೆಯಾ ಸರ್?
ಹಾಂ, ರನ್ನಿಂಗ್ ಐತೆ ಸರ್.
ಓಕೆ, ಈಗ ಟೈರ್ ಪರ್ಸೆಂಟೇಜ್ ಎಲ್ಲ ಎಷ್ಟಿದಾವೆ ಗಾಡೀಲಿ?
ಟಯರ್ ಮುಂದದ್ದು ಒಂದು 80 ಅದಾವೆ ರೀ, ಹಿಂದದ್ದು ಒಂದು 60 ಅದಾವೆ ರೀ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ಏನಾದರೂ ಟಿಂಕರಿಂಗ್ ಕೆಲಸ ಇದೆಯಾ?
ಇಲ್ಲ ಇಲ್ಲ, ಒರಿಜಿನಲ್ ಪೇಂಟ್ ಇಲ್ಲ.
ಯಾವುದು ಟಿಂಕರ್ ಕೆಲಸ ಯಾವುದಿಲ್ವಾ?
ಯಾವುದಿಲ್ಲ, ಯಾವುದಿಲ್ಲ ಸರ್.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವಾ?
ಹಾಂ, ಓಕೆ ಅದ ಸರ್.
ಓಕೆ, ಈಗ ತೊಗೊಳೋರು ಏನು ಗಾಡಿ ಖರ್ಚೇನಿಲ್ಲ ಸರ್?
ಗಾಡಿ ಖರ್ಚು ಏನಿಲ್ಲ ನೋಡಿರಿ, ₹1 ಖರ್ಚಿಲ್ಲ. ಎಲ್ಲ ಆಯಿಲ್ ಸರ್ವಿಸ್ ಮಾಡಿ ಈಗ 1,000 ಹೊಡ್ದನ್ ರೀ ಅಣ್ಣ.
ಹಾಂ.
ಇನ್ನು 71,000ಕ್ಕೆ ಆಯಿಲ್ ಸರ್ವಿಸ್ ಮಾಡ್ಸೋಕೆ ರೀ.
ಓಕೆ, ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಇದೆಯಾ? ಬಂಪರು, ಕ್ಯಾರಿಯರು, ಮ್ಯೂಸಿಕ್ ಸಿಸ್ಟಮು ಈ ಥರ ಹತ್ರವನ?
ಬಂಪರು, ಕ್ಯಾರಿಯರು, ಸ್ಪೈಲರು, ಫುಟ್ರೆಸ್ಟು.
ಹ್ಞೂ.
ಬಂಪರ್ ಮುಂದೆ ಹಿಂದೆ ಬಂಪರ್ ಇಲ್ಲ ರೀ, ಮ್ಯಾಲೆ ಕ್ಯಾರಿಯರು, ಫುಟ್ರೆಸ್ಟು, ಸ್ಪೈಲರ್ ಐತ್ರಿ.
ಓಕೆ, ಗಾಡಿ ಈಗ ನಿಮ್ಮ ಕಡೆನೇ ಐತಲ್ವಾ ಡಾಕ್ಯುಮೆಂಟ್ಸು ಎಲ್ಲ ಸೀದಾ?
ಹಾಂ, ಎಲ್ಲ ನಮ್ಮ ಕಡೆನೇ ಐತ್ರಿ.
ಒರಿಜಿನಲ್ ಇದಾವೆಲ್ಲ ಗಾಡಿ ಡಾಕ್ಯುಮೆಂಟ್ಸು?
ಹಾಂ, ಒರಿಜಿನಲ್ ಅದಾವ್ರಿ ಎಲ್ಲ.
ಓಕೆ, ಈ ಗಾಡಿ ಇರೋದೆಲ್ಲಿ ಸರ್ ಇದು?
ಇದು ಹಾವೇರಿ ಡಿಸ್ಟಿಕ್ ರೀ, ಬ್ಯಾಡಗಿ ತಾಲೂಕು.
ಹಾವೇರಿ ಹಾವೇರಿ ಡಿಸ್ಟಿಕ್ಕು, ಬ್ಯಾಡಗಿ ತಾಲೂಕು. ಬ್ಯಾಡಗಿನ ಇನ್ಯಾವ್ದಾದ್ರು ಹಳ್ಳಿನಾ?
ಬ್ಯಾಡಗಿ ಅಂತ ಹಳ್ಳಿ ರೀ ಒಂದು, ಹಿರೇಣಜಿ ಅಂತೇಳಿ.
ಹಿರೇ ಅಣಜಿ?
ಹ್ಞೂ ರೀ.
ಅಣಜಿ ಉಚ್ಚಂಗಿಗುಡ್ಡ ಸೈಡಾ ಈ ಕಡೆ ಬರುತ್ತೆ ಸರ್ ಅದು?
ಇಲ್ಲ ಇಲ್ಲ, ಬ್ಯಾಡಗಿ ರೀ, ಬ್ಯಾಡಗಿ ಹಾವೇರಿ.
ಹಾಂ ಹಾಂ, ಓಕೆ ಓಕೆ.
ಆಲ್ರೆಡಿ ನಿಮ್ಗೆ ಎರಡು ಗಾಡಿ ಹಾಕಿದ್ದು ಸರ್ ನಾನು, ಎರಡು ಗಾಡಿ ಹಾಕಿ ಸೇಲ್ ಮಾಡಿದ್ದು ರೀ.
ಹಾಂ ಹಾಂ.
ಇದನ್ನು ಎದ್ದು ಜನ ಹೇಳ್ಬೇಕಂದ್ರೆ ಇದನ್ನು ತಂದು ಇಟ್ಕೊಂಡಿದ್ರಿ. ಇದು ನಮ್ಮದು ಸಣ್ಣ ಹಿಡುವಳಿದಾರ ರೀ, ನಾವು ಕೂಲಿ ಮಾಡ್ಕೊಂಡು ಹೊಂಟೇವಿ. ಅದನ್ನು ಈ ರೇಷನ್ ಕಾರ್ಡ್ ರದ್ದು ಮಾಡಕತ್ತಿರಲ್ಲ ಸರ್.
ಹೌದು ಹೌದು ಹೌದು.
ಹಂಗಾಗಿ ಸುಮ್ಮನೆ ನಮಗೆ ಇದು ಏನು ದುಡ್ಯಾರೆಲ್ಲ ಬಿಟ್ರಲ್ಲ ರೀ ಅವೆಲ್ಲ.
ಹ್ಞೂ.
ಹಂಗಾಗಿ ಸುಮ್ಮನೆ ಕೊಟ್ಟು ಬಿಡೋಣ ಅಂತ ಕೊಡಕತ್ತೇವೆ ನೋಡಿರಿ.
ಓಕೆ.
ಇದು ರಿಯಲ್ ಪ್ಯಾಕ್ ಹೇಳ್ಬೇಕಂದ್ರೆ ಇದ್ದದ್ದು ಎಲ್ಲ ಗಾಡಿ ಎಲ್ಲ ಹೊಸ ಶೋರೂಮ್ ಕಂಡೀಷನ್ ಐತಿ ಎಲ್ಲ.
ಓಕೆ ಓಕೆ, ಈಗ ಏನು ಹೇಳ್ತೀರಾ ಗಾಡಿ ರೇಟು?
ಗಾಡಿ ರೇಟ್ 5.60 ರೀ.
5,60,000?
ಹ್ಞೂ ರೀ.
ಕಡಿಮೆ ಮಾಡ್ತೀರಾ ಹೆಂಗೆ ಸರ್?
ನಿಮ್ಮ ಚಾನಲ್ ಕಡೆಯಿಂದ ಬಂದ್ರೆ ಒಂದು 10,000 ಕಮ್ಮಿ ಮಾಡ್ತೇನೆ ರೀ.
ನೋಡಿ, ಕಮ್ಮಿ ಮಾಡಿ. 22 ಮಾಡಲು, ಸೆಕೆಂಡ್ ಓನರು.
ಅಲ್ರಿ, ಅದು ಈ LPGನ 35,000 ಫಿಟ್ ಮಾಡ್ಸೇನಿ ರೀ ಮತ್ತೆ.
ಹ್ಞೂ, ಅಲ್ಲ ನೀವು ಮಾಡಿಸಿದ್ರಾ?
ಹ್ಞೂ ರೀ.
ಬಟ್ ಆ ಮಾಡಲು ತಕ್ಕಂಗೆ ರೇಟ್ ಹೋಗುತ್ತೆ ನೋಡಿ, ಸ್ವಲ್ಪ ಕಮ್ಮಿ ಮಾಡಿ, ಓಕೆನಾ?
ಹ್ಞೂ ಸರ್.
ಓಕೆ, ನಂಬರ್ ಇದೇ ಇಲ್ಲ?
ಹಾಂ, ಇದೇ ನಂಬರ್ ಇಲ್ಲ ಸರ್.
ಸರಿ ಸರ್, ಓಕೆ.